ಆಚಾರವಿಲ್ಲದ ನಾಲಿಗೆ ನಿನ್ನ ಕೊಳಕು ಬುದ್ಧಿಯ ಬಿಡು. ಜೆಡಿಎಸ್ ನಾಯಕ ಕುಮಾರಸ್ವಾಮಿ ಅವರು ಮೊನ್ನೆಯ ತಮ್ಮ ಹೇಳಿಕೆಗೆ ಸ್ಪಷ್ಟನೆ ಕೊಡಕಂತ ಇವತ್ತು ಸುದ್ದಿಗೋಷ್ಠಿ ಮಾಡಿದ್ರು. ಮಹಿಳೆಯರಿಗೆ ತಮ್ಮ ಹೇಳಿಕೆಯಿಂದ ಬೇಸರ ಆಗಿದ್ರೆ ವಿಷಾದ ವ್ಯಕ್ತಪಡಿಸ್ತೀನಿ ಅಂತ ಹೇಳಿದ್ರು. ತಮ್ಮ ಹೇಳಿಕೆಯನ್ನ ತಿರುಚಲಾಗಿದೆ, ನನ್ನ ವಿರುದ್ಧ ಮಂಡ್ಯದಲ್ಲಿ ಗೋ ಬ್ಯಾಕ್ ಅಭಿಯಾನ ಮಾಡಿದ್ದಾರೆ, ಗ್ಯಾರಂಟಿ ಯೋಜನೆಯಿಂದ ಅಂದ್ರೆ 2000 ರೂಪಾಯಿಗೆ ಮರಳಾಗ್ಬೇಡಿ ಅಂತ ನಾನು ಹೇಳಿದ್ದು ಅದನ್ನ ಕಾಂಗ್ರೆಸ್ ತಿರುಚಿದೆ ಅಂತ ಹೇಳಿದ್ರು. ಅಷ್ಟು ಮಾತ್ರವಲ್ಲ, ಈ ಹಿಂದಿನ ಸುರ್ಜೇವಾಲಾ, ರಮೇಶ್ ಕುಮಾರ್, ಶಾಮನೂರು ಹೇಳಿಕೆಗಳನ್ನ ಪ್ರಸ್ತಾಪಿಸಿ ಕಾಂಗ್ರೆಸ್ನವರು ಮಹಿಳೆಯರಿಗೆ ಕೊಡೋ ಗೌರವ ಇದೇನಾ ಅಂತ ಪ್ರಶ್ನೆ ಮಾಡಿದ್ರು. ಕುಮಾರಸ್ವಾಮಿ ಅವರ ಮಹಿಳೆಯರು ದಾರಿ ತಪ್ಪಿದ್ದಾರೆ ಅನ್ನೋ ಹೇಳಿಕೆಯ ಉದ್ದೇಶ ಏನೇ ಇರ್ಬೋದು, ಆದ್ರೆ ಸದ್ಯಕ್ಕದು ಕುಮಾರಸ್ವಾಮಿ ಅವರಿಗೆ ಹಿನ್ನಡೆ ತಂದ್ರೆ ಕಾಂಗ್ರೆಸ್ನವರಿಗೆ ರಾಜಕೀಯವಾಗಿ ಬಹುದೊಡ್ಡ ಅಸ್ತ್ರವಾಗಿ ಸಿಕ್ಕಿದೆ. ಇಂತಹ ಸಮಯದಲ್ಲಿ ಯಾವ ಸಣ್ಣ ಅವಕಾಶವನ್ನ ಯಾವ ರಾಜಕೀಯ ಪಕ್ಷಗಳು ಮಿಸ್ ಮಾಡ್ಕೊಳ್ಳಲ್ಲ. ಅದೇ ರೀತಿ ಕಾಂಗ್ರೆಸ್ ಈಗ ಮಾಡ್ತಿರೋದು. ಇಷ್ಟೆಲ್ಲ ರಾಜಕೀಯ ಅನುಭವ ಇರುವ ನೀವು ಯಾವ ಪದ ಯಾವ ಅರ್ಥ ಕೊಡತ್ತೆ ಅನ್ನೋದನ್ನ ನೋಡ್ಕೊಂಡು ಮಾತಾಡ್ಬೇಕಲ್ವಾ? ಗ್ಯಾರಂಟಿ ಯೋಜನೆಯಿಂದ ಮಹಿಳೆಯರು ದಾರಿ ತಪ್ತಾರೆ ಅಂದರೆ ಏನರ್ಥ? ದಾರಿ ತಪ್ಪೋದು ಅಂದ್ರೆ ಏನು? ಬರೀ ಹೆಣ್ಮಕ್ಳು ಮಾತ್ರ ದಾರಿ ತಪ್ಪೋದಾ? ದಾರಿ ತಪ್ಪದಂತೆ ಕಾಪಾಡೋಕೆ ಗ್ಯಾರಂಟಿ ನಿಲ್ಸೋದು ಪರಿಹಾರನ ನಿಮ್ ಪ್ರಕಾರ? ಕಳೆದ ಚುನಾವಣೆ ಸಂದರ್ಭ ನೀವು ಸುಮಲತಾ ಬಗ್ಗೆನೂ ಹೀಗೆ ಮಾತಾಡಿದ್ರಿ. ಕೊನೆಗದು ನಿಮ್ಮ ಮಗನ ಚುನಾವಣೆ ಮೇಲೆ ಪರಿಣಾಮ ಬೀರಿತ್ತು. ಕೊನೆಗದು ಚುನಾವಣೆ ಮೇಲೆ ಪರಿಣಾಮ ಬೀರಿ ನಿಮ್ಮ ಮಗ ಸೋಲೋದಕ್ಕೆ ಕಾರಣನೂ ಆಗಿತ್ತು. ಈಗ್ಲೂ ಹಾಗೆ ಆಗ್ತಿದೆ. ಕಾಂಗ್ರೆಸ್ನವರು ಮಹಿಳೆಯರ ಬಗ್ಗೆ ಅಸಭ್ಯವಾಗಿ ಮಾತಾಡಿದ್ದಾರೆ, ಬಿಜೆಪಿಯವರು ಮಾತಾಡಿದ್ದಾರೆ, ನರೇಂದ್ರ ಮೋದಿ ಅವರು ಸೋನಿಯಾ ಬಗ್ಗೆನೂ ಹೀಗೆ ಮಾತಾಡಿದ್ದಾರೆ, ನೀವು ಮಾತಾಡಿದ್ದೀರಿ. ಈ ವ್ಯವಸ್ಥೆಯಲ್ಲಿ ಎಲ್ಲಾ ಪಕ್ಷದ ಪುರುಷ ನಾಯಕರು ಒಂದಲ್ಲ ಒಂದ್ಸಾರಿ ಹೀಗೆ ಮಾತಾಡ್ತಾರೆ. ಯಾಕಂದ್ರೆ ಸಮಾಜದಲ್ಲಿ ಮಹಿಳೆ ಎರಡನೇ ದರ್ಜೆ ಪ್ರಜೆ. ಆದ್ರೆ ಈಗ ಚರ್ಚೆ ಅದಲ್ಲ. ಸರ್ಕಾರದ ಯೋಜನೆಯೊಂದರಿಂದ ರಾಜ್ಯದ ಇಡೀ ಮಹಿಳಾ ಸಮುದಾಯ ದಾರಿ ತಪ್ಪಿದ್ದಾರೆ ಅಂತ ಹೇಳಿಕೆ ಕೊಡೋದು ಕೇವಲ ತಪ್ಪಲ್ಲ, ಅದೊಂದು ಅಪರಾಧ. ಯೋಜನೆಯೊಂದನ್ನ ಟೀಕಿಸೋ ಭರದಲ್ಲಿ ನೀವಾಡಿರೋ ಮಾತುಗಳು ನಿಮ್ಮ ಸ್ಪಷ್ಟನೆಯಿಂದ ಸರಿ ಹೋಗೋದಿಲ್ಲ. ಗ್ಯಾರಂಟಿಯಿಂದ ಒಂದಷ್ಟು ಮಹಿಳೆಯರ ಬದುಕು ನಿಜಕ್ಕೂ ಸಹನೀಯವಾಗಿದೆ. ಘನತೆಯ ಬದುಕನ್ನ ಬದುಕ್ತಿದ್ದಾರೆ. ಅಂತಹ ಘನತೆಯ ಬದುಕಿಗೆ ನಿಮ್ಮ ಈ ಹೇಳಿಕೆ ಪೆಟ್ಟು ಕೊಟ್ಟಿದೆ. ಒಂದ್ ವೇಳೆ ಏನಾದ್ರೂ ದಾರಿ ತಪ್ಪದೆ ಮಹಿಳೆಯರು ಮತ ಹಾಕಿದ್ರೆ ನಿಮ್ಮ ದಾರಿ ತಪ್ಪಬಹುದು.